ಇವಳ ಹೆಸರು ನಂದಿನಿ. ನಂದಿನಿ ಸ್ಕೂಲ್ನಲ್ಲಿ ಟೀಚರ್ ಆಗಿರ್ತಾಳೆ. ನಂದಿನಿಗೆ ಒಂದೆರಡು ದಿನ ಆಗ್ಲಿ, ಒಂದು ವಾರ ಆಗ್ಲಿ, ಒಟ್ನಲ್ಲಿ ರಜಾ ಸಿಕ್ತು ಅಂದ್ರೆ ತಕ್ಷಣ ತವ್ರ ಮನೆಗೆ ಹೋಗ್ತಾ ಇರ್ತಾಳೆ. ನಂದಿನಿ ತವ್ರ ಮನೇಲಿ ಅವಳಿಗೆ ಇಬ್ರು ಅತ್ತಿಗೆ ಎಂದ್ರಿದ್ದಾರೆ. ಅಕ್ಷತಾ, ಕೀರ್ತಿ, ಸ್ವಲ್ಪ ಇಲ್ಲಿ ಬಂದ್ರಮ್ಮ. ಏನತ್ತೆ? ನೋಡ್ರಮ್ಮ, ಈಗಿನ್ನು ನನ್ನ ಮಗಳು ನಂದಿನಿ ಫೋನ್ ಮಾಡಿದ್ಲು. ಅವಳು ಇಲ್ಲಿಗೆ ಒಂದ್ ಸ್ವಲ್ಪ ದಿನದ ಮಟ್ಟಿಗೆ ಇರಕ್ಕೆ ಬರ್ತಾ ಇದ್ದಾಳಂತೆ. ಅಲ್ಲ ಅತ್ತೆ, ಈಗೊಂದು 15 ದಿನದ ಹಿಂದಷ್ಟೇ ನಂದಿನಿ ಇಲ್ಲಿಗೆ ಬಂದಿದ್ಲಲ್ವಾ? ಅತ್ತೆ, ಅಕ್ಕ ಏನ್ ಹೇಳ್ತಾ ಇರೋದು ಅಂದ್ರೆ, ನಂದಿನಿ ಸ್ಕೂಲ್ನಲ್ಲಿ ಟೀಚರ್ ಅಲ್ವಾ, ಅವಳು ಎಲ್ಲಿಗೆ ಬಂದ್ರೆ ಅಲ್ಲಿ ಸ್ಕೂಲ್ ಮಿಸ್ ಆಗುತ್ತಲ್ಲ ಅಂತ ಹೇಳ್ತಾ ಇರೋದು ಅಷ್ಟೇ. ಹೌದು ಹೌದತ್ತೆ, ನಾನು ಹಾಗೆ ಹೇಳಿದ್ದು. ಸ್ಕೂಲಿಗೆ ರಜಾ ಇದೆಯಂತಮ್ಮ, ಅದಕ್ಕೆ ಅವಳು ಒಂದ್ ಸ್ವಲ್ಪ ಆರಾಮಾಗಿರ್ಬೇಕು ಅಂತಾನೆ ಇಲ್ಲಿಗೆ ಬರ್ತಾ ಇರೋದು. ಅವಳು ಆರಾಮ್ ಮಾಡಕ್ಕಂತ ಬಂದು ನಮ್ಮ ಆರಾಮ್ನ ಕಿತ್ಕೋತಾಳಷ್ಟೇ. ಏನಕ್ಷತ, ಏನೋ ಅಂದಾಗಾಯ್ತು? ಏನಿಲ್ಲ ಅತ್ತೆ, ನಾನೇನ್ ಹೇಳ್ತಿದ್ದೆ ಅಂದ್ರೆ, ನೀವು ಹೇಳೋದು ನಿಜಾನೇ. ಪಾಪ ಅವಳು ದಿನ ಸ್ಕೂಲಿಗೆ ಹೋಗಿ ಮಕ್ಳಿಗೆ ಪಾಠ ಹೇಳ್ಕೊಟ್ಟು ಹೇಳ್ಕೊಟ್ಟು ತುಂಬಾ ಸುಸ್ತಾಗ್ಬಿಟ್ಟಿರ್ತಾಳೆ. ಹಾಗಾಗಿ ಅವಳು ಆರಾಮ್ ಮಾಡ್ಬೇಕಾದ್ದೆ. ಮಾಡ್ಬೇಕಾದ್ದೆ. ಮತ್ತೆ ಪಾಪ ನನ್ನ ಮಗಳು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾಳೆ. ಸರಿ ಸರಿ, ಅವಳು ಬರಷ್ಟ್ರಲ್ಲಿ ಅವಳಿಗೆ ಇಷ್ಟ ಆಗೋ ಒಳ್ಳೊಳ್ಳೆ ಅಡುಗೆ ಮಾಡಿ ನೀವಿಬ್ರು ಸೇರ್ಕೊಂಡು, ಸರಿನಾ? ಆಯ್ತತ್ತೆ, ಎಲ್ಲ ಮಾಡ್ತೀವಿ. ಸರಿ ಅತ್ತೆ, ಹಾಗಾದ್ರೆ ನಾವಿಬ್ರು ಅಡುಗೆ ಮನೆಗೆ ಹೋಗ್ತೀವಿ. ಇನ್ನೂ ತುಂಬಾ ಅಡುಗೆ ಮಾಡೋದು ಬಾಕಿ ಇದೆ ಅಲ್ವಾ? ಸರಿ ಸರಿ, ಹೋಗಿ ಎಲ್ಲ ತಯಾರು ಮಾಡಿ. ಅಷ್ಟೇ ಅಲ್ಲ, ಅವಳು ಬರಷ್ಟ್ರಲ್ಲಿ ಇನ್ನೂ ಏನೇನು ಬೇಕೋ ಎಲ್ಲ ತಯಾರಿನೂ ಮಾಡ್ಕೊಂಡ್ಬಿಡಿ. ಆಯ್ತತ್ತೆ. ಕೀರ್ತಿ, ಈ ನಂದಿನಿ ಮೊನ್ನೆ ಮೊನ್ನೆ ತಾನೆ, ಅಂದ್ರೆ ಒಂದು 15 ದಿನದ ಹಿಂದಷ್ಟೇ ಬಂದು ಇದ್ದು ಹೋಗಿದ್ಲಲ್ವಾ? ನೋಡು, ಆಗ್ಲೇ ಮತ್ತೆ ಬರ್ತಾ ಇದ್ದಾಳೆ. ಅಕ್ಕ, ಬರೀ 15 ದಿನದ ಹಿಂದಷ್ಟೇ ಅಲ್ಲ, ಅದ್ರದ್ದು 15 ದಿನದ ಹಿಂದೂ ಬಂದಿದ್ಲು. ಬರೀ ಒಂದು ದಿನ ಎರಡು ದಿನ ರಜಾ ಸಿಕ್ಕರು ಸಾಕು, ಬಂದ್ಬಿಡ್ತಾಳೆ. ಇಲ್ಲಿಗೆ ಬಂದು ರಜಾ ಇತ್ತು ಅದಕ್ಕೆ ಬಂದೆ ಅನ್ನೋದು. ಇವಳಿಗದ್ ಯಾ ನಮ್ನಿ ಸ್ಕೂಲು, ಪದೇ ಪದೇ ಇವಳಿಗದ್ ಯಾವ ರಜಾ ಸಿಗುತ್ತೋ ದೇವ್ರಿಗೆ ಗೊತ್ತು ನೋಡು. ರಜಾ ಅಂತ ಹೇಳ್ಕೊಂಡು ಇಲ್ಲಿಗೆ ಬರೋದು, ನಮ್ ಜೀವ ತಿನ್ನೋದು. ಏನ್ ತಾನೇ ಮಾಡಕ್ಕಾಗತ್ತಕ್ಕ? ನಡಿ, ನಮ್ ಮುದ್ದಿನ ನಾದ್ನಿ ಬರ್ತಾ ಇದ್ದಾಳಲ್ಲ, ಅದಕ್ಕೆಲ್ಲ ತಯಾರಿ ಮಾಡ್ಕೊಳ್ಳೋಣ. ಒಂದ್ ಎರಡು ದಿನ ರಜಾ ಸಿಕ್ಕರು ಸಾಕು, ನಂದಿನಿ ಸೀದಾ ತವ್ರ ಮನೆಗೆ ಬರ್ತಾ ಇರ್ತಾಳೆ. ಬಂದು ಅತ್ತಿಗೆ ಎಂದ್ರಿಗೆ ಕಾಟ ಕೊಡ್ತಾ ಇರ್ತಾಳೆ. ಅತ್ತಿಗೆ, ನಾ ಬಂದೆ. ಅತ್ತಿಗೆ, ನಂಗೆ ಚೆನ್ನಾಗ್ ಗೊತ್ತು ನೀವಿಬ್ರು ನನ್ನನ್ನ ತುಂಬಾ ನೆನ್ಪು ಮಾಡ್ಕೊಳ್ತಾ ಇದ್ರಿ ಅನ್ಸುತ್ತಲ್ವಾ? ಹಾ, ಹೌದ್ ಹೌದು, ತುಂಬಾ ನೆನಪು ಮಾಡ್ಕೊಳ್ತಾ ಇದ್ವಿ. ಎಷ್ಟು ನೆನಪು ಮಾಡ್ಕೊಳ್ತಾ ಇದ್ವಿ ಅಂದ್ರೆ ನಿನ್ನ ನೋಡ್ಬೇಕು ಅಂತ ಹಪ ಹಪ ಅಂತ ಇದ್ವಿ ಅಲ್ವೇನೆ ಕೀರ್ತಿ? ಹೌದ್ ಹೌದು, ನೆನಪು ಮಾಡ್ಕೊಳ್ದೆ ಇರ್ತೀವಾ? ನಮ್ ನಂದಿನಿ ಇಲ್ಲಿಗ್ ಬಂದು ಎಷ್ಟು ದಿನ ಆಗ್ಬಿಟ್ಟಿತ್ತು, ಮತ್ತೆ ನೆನಪಾಗ್ದೆ ಇರ್ತಾಳಾ?
ಹೌದಲ್ವಾ ಅದಕ್ಕೆ, ನಾನು ಇಲ್ಲಿಗೆ ಯಾವಾಗ ಬರ್ತೀನೋ ಅಂತ ನೀವು ಕಾಯ್ತಾ ಇರ್ತೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು. ನನಗೂ ಅಷ್ಟೇ, ನಾನು ಯಾವಾಗ ಇಲ್ಲಿಗೆ ಬರ್ತೀನೋ, ನಿಮ್ಮನ್ನೆಲ್ಲ ಯಾವಾಗ ನೋಡ್ತೀನೋ ಅಂತ ತುಂಬ ಅನ್ನಿಸ್ತಾ ಇರುತ್ತೆ. ಆದರೆ ಏನು ಮಾಡೋದು ಹೇಳಿ, ಸ್ಕೂಲ್ ಕೆಲಸದಲ್ಲಿ ಎಷ್ಟು ಬ್ಯುಸಿಯಾಗಿರ್ತೀನಿ ಅಂದರೆ ರಜಾನೂ ಸಿಗೋದೇ ಇಲ್ಲ ಗೊತ್ತಾ. ತುಂಬ ಕಷ್ಟಪ್ಪ, ಒಂದು ದಿನ ರಜಾ ತಗೊಳ್ಳೋದು ಅಷ್ಟು ಕಷ್ಟ. ಹೀಗೆ ಹೇಳ್ತಾ ಹೇಳ್ತಾನೆ 15-15 ದಿನಕ್ಕೊಂದ್ಸಲ ತವ್ರ ಮನೆಗೆ ಬರ್ತಿರ್ತಾಳೆ. ಮಾತಾಡೋದು ನೋಡಿದ್ರೆ ಸಾಕು, ಏನು ವರ್ಷಕ್ಕೊಂದ್ಸಲನೂ ತವ್ರ ಮನೆಗೆ ಬರ್ತಾಳೋ ಇಲ್ವೋ ಅನ್ಬೇಕು, ಆ ಥರ ಮಾತಾಡ್ತಾಳೆ. ಅತ್ತಿಗೆ, ನೀವೇನಾದ್ರೂ ಹೇಳಿದ್ರಾ? ನಂದಿನಿ, ಅಕ್ಕ ಏನ್ ಹೇಳ್ತಾ ಇದ್ರು ಅಂದ್ರೆ, ನೀನ್ ಅವಾಗವಾಗ ಇಲ್ಲಿಗೆ ಬರ್ತಾ ಇರಲೇಬೇಕು, ಯಾಕಂದ್ರೆ ನಾವು ನಿನ್ನನ್ನು ತುಂಬಾ ಮಿಸ್ ಮಾಡ್ಕೊಳ್ತಾ ಇರ್ತೀವಿ ಅಂತ ಹೇಳ್ತಾ ಇದ್ರು. ಹೌದು ಹೌದು, ನಾನು ಅದನ್ನೇ ಹೇಳಿದ್ದು. ಆಯ್ತಾಯ್ತು, ಈಗ ನಿಮ್ಮ ಮಾತುಕತೆ ಮುಗ್ದಿದ್ರೆ ಪಾಪ ನನ್ನ ಮಗಳು ಸುಸ್ತಾಗಿರ್ತಾಳೆ, ಅವಳೊಂದು ಸ್ವಲ್ಪ ಹೋಗಿ ರೆಸ್ಟ್ ಮಾಡಲಿ. ಅತ್ತಿಗೆ, ನೀವು ನನಗೆ ಊಟಕ್ಕೆ ಅಂತ ಏನೂ ಮಾಡಬೇಡಿ ಆಯ್ತಾ, ಪ್ಲೀಸ್. ಏನು ಏನಂದೆ ನೀನು? ನಿನಗೆ ಊಟಕ್ಕೆ ಏನೂ ಮಾಡಬಾರ್ದಾ? ನಿಜವಾಗ್ಲೂ ನಿಜ ಹೇಳ್ತಾ ಇದೀಯಾ ನಂದಿನಿ? ಏನೂ ಮಾಡೋದು ಬೇಡವಾ ಹಾಗಾದ್ರೆ? ಅಯ್ಯೋ ಅತ್ತಿಗೆ, ನಾನೇನು ಹೇಳಿದ್ದು ಅಂದ್ರೆ ನನ್ಗೆ ಊಟಕ್ಕೆ ಏನು ಹೆವಿಯಾಗೆಲ್ಲ ಏನು ಬೇಡ, ಏನಾದರೂ ಲೈಟಾಗಿ ತಿನ್ಕೊಳ್ತೀನಿ, ಲೈಟಾಗಿರೋಂಥದ್ದು ಏನಾದರೂ ಮಾಡಿ ಅಂತ. ಅಂದರೆ ಒಂದು ಬೌಲ್ ಫುಲ್ ನೂಡಲ್ಸ್, ಒಂದು ದೊಡ್ಡ ಬರ್ಗರ್, ಆಮೇಲೆ ಒಂದು ದಬ್ರಿ ಫ್ರೆಂಚ್ ಫ್ರೈಸ್, ಇಷ್ಟೇ ತಿಂತೀನಿ, ನನಗಷ್ಟೇ ಸಾಕಪ್ಪ. ಇದಿಷ್ಟು ಮಾಡಿಬಿಡಿ ಅದಕ್ಕೆ ಸಾಕು, ನನಗೆ ಹೆವಿ ಏನು ಬೇಡ, ಇಷ್ಟೇ ಲೈಟಾಗಿ ತಿನ್ಕೋತೀನಿ. ಹಾ, ಭಾಳ ಲೈಟ್ ಫುಡ್ಡೇ ಇದು ಅಲ್ವಾ ಕೀರ್ತಿ? ಲೈಟ್ ಫುಡ್ ಅಂದ್ರೆ ಹೀಗೂ ಇರತ್ತೆ ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು. ನಂದಿನಿ, ಅದ್ರ ಜೊತೆ ಇನ್ನೂ ಏನಾದ್ರೂ ಲೈಟ್ ಆಗಿ ಬೇಕಾದ್ರೆ ಹೇಳಲ್ಲ, ಅದನ್ನು ಮಾಡ್ಬಿಡ್ತೀವಿ. <laughs> ನೀವಿಷ್ಟು ಕೇಳ್ತಾ ಇದ್ದೀರಾ ಅಂದ್ರೆ ಒಂದು ಕೋಲ್ಡ್ ಕಾಫಿ ಮಾಡ್ಬಿಡಿ ಸಾಕು, ಅಷ್ಟೇ ಸಾಕು. ಖುಷಿನಾ ನಿಮಗೆ? ಸಂತೋಷನಾ? ತುಂಬಾ ಸಂತೋಷ. ನಂದಿನಿ, ಸುಸ್ತಾಗಿರ್ತೀಯ, ಅದೆಲ್ಲ ರೆಡಿ ಆಗೋವರೆಗೂ ಬಾರಮ್ಮ, ನೀನೊಂದು ಸ್ವಲ್ಪ ರೆಸ್ಟ್ ಮಾಡಂತೆ ಬಾ. ಹೌದಮ್ಮ, ತುಂಬಾ ಸುಸ್ತಾಗ್ಬಿಟ್ಟಿದೆ, ನಾನೊಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ನೋಡಿದ್ಯಾ, ಬರ್ತಿದ್ದ ಹಾಗೆ ಇವಳ್ದು ಡಿಮ್ಯಾಂಡ್ ಶುರುವಾಯ್ತು. ಇಷ್ಟೇ ಅಲ್ಲ ಬಿಡಿ ಅಕ್ಕ, ಇನ್ನೂ ಬಹಳ ಇದೆ. ರಾತ್ರಿ ನಮ್ ಗಂಡಂದ್ರ ಆಫೀಸಿಂದ ಬರ್ತಾರಲ್ಲ, ಆಮೇಲೆ ನೋಡ್ತಾ ಇರಿ, ಅಣ್ಣ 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 ಅಂತ ಹಿಂಗ ಅವ್ರು ಹಿಂದ್ ಬೀಳ್ತಾಳೆ ಅಂತ. ಅಣ್ಣ ನನಗೆ ಅದನ್ ಕೊಡ್ಸು, ಇದನ್ ಕೊಡ್ಸು, ಅದು ತಂದ್ಕೊಡು, ಇದು ತಂದ್ಕೊಡು ಅಂತ ಅವ್ರ ಹತ್ರನೂ ಇದು ಇಷ್ಟು ದೊಡ್ಡ ಲಿಸ್ಟ್ ಇಡ್ತಾಳೆ. ನಮ್ ಗಂಡಂದ್ರು ಏನ್ ಸಾಮಾನ್ಯ ಇಲ್ಲ, ಅವ್ರ ತಂಗಿ ಕೇಳಿದ್ಲು ಅಂದ್ರೆ ಅದು ಎಷ್ಟೇ ದುಡ್ಡಾದ್ರೂ ಹಿಂದೆ ಮುಂದೆ ನೋಡಲ್ಲ, ಅಷ್ಟು ಖರ್ಚು ಮಾಡ್ತಾರೆ. ಅವಳು ಕೇಳಿದ್ದನ್ನೆಲ್ಲ ಕೊಡಿಸ್ತಾರೆ, ತಂದು ಕೊಡ್ತಾರೆ. ಅದೇ ನಾವು ಅಪರೂಪಕ್ಕೇನಾದ್ರೂ ಕೇಳಿದ್ರೆ ನನ್ನ ಹತ್ರ ಎಲ್ಲಿದೆ ದುಡ್ಡು ಅಂದ್ಬಿಡ್ತಾರೆ. ಹೌದಕ್ಕ, ಸರಿಯಾಗಿ ಹೇಳ್ತಾ ಇದೀಯ. ಏನ್ ಮಾಡೋದು ಹೇಳು, ಎಲ್ಲ ನಮಗೆ ಕಿತ್ತೋಗಿರೋ ಹಣೆ ಬರ. ಅಕ್ಕ ನಡಿ, ಅಡುಗೆ ಮನೆಗೆ ಹೋಗೋಣ. ಮಹಾರಾಣಿಗೆ ನೂಡಲ್ಸ್, ಬರ್ಗರ್, ಕೋಲ್ಡ್ ಕಾಫಿ ಎಲ್ಲ ಮಾಡ್ಬೇಕಲ್ಲ.
ಹೀಗೆ ನಂದಿನಿ ತವ್ರ ಮನೆಗೆ ಬಂದ್ಲು ಅಂದ್ರೆ ಅವಳ ಆಸೆಗಳಿಗೆ ಬೇಡಿಕೆಗಳಿಗೆ ಕೊನೆನೇ ಇರಲ್ಲ. ಅವಳ ಸೇವೆ ಮಾಡಿ ಮಾಡಿ ಅಕ್ಷತಾ ಮತ್ತೆ ಕೀರ್ತಿ ಇಬ್ರು ಸಾಕ್ ಸಾಕಾಗಿ ಹೋಗ್ತಾ ಇರ್ತಾರೆ. ಅದಕ್ಕೆ ಇವತ್ತು ನಂದೊಂದಿಬ್ರು ಫ್ರೆಂಡ್ಸ್ ಬರ್ತಾ ಇದ್ದಾರೆ. ನಾನು ಅವ್ರ ಜೊತೆ ನನ್ನ ರೂಮಲ್ಲೇ ಕೂತ್ಕೊಂಡು ಮಾತಾಡ್ತೀನಲ್ವಾ, ಹಾಗಾಗಿ ಸ್ವಲ್ಪ ನನ್ನ ರೂಮ್ನೆಲ್ಲ ಕ್ಲೀನ್ ಮಾಡಿಬಿಡಿ, ಜೊತೆಗೆ ಏನಾದರೂ ಒಂದು ಸ್ವಲ್ಪ ಸ್ನ್ಯಾಕ್ಸ್ ರೆಡಿ ಮಾಡಿಬಿಡಿ. ಹಾಂ, ಸ್ನ್ಯಾಕ್ಸ್ ಜೊತೆ ಏನಾದರೂ ಫ್ರೆಶ್ ಫ್ರೂಟ್ ಜ್ಯೂಸ್ ಇರಲಿ, ಚೆನ್ನಾಗಿರತ್ತೆ. ಓ ಹೌದಾ, ಅಷ್ಟೇನಾ? ಇನ್ನೂ ಏನಾದರೂ ಬೇಡಿಕೆ ಇದೆಯಾ ಮಹಾರಾಣಿ ಅವರೇ? ಏನದ್ಕೆ ಏನಂದ್ರೆ? ನಂದಿನಿ, ಅಕ್ಕ ಏನ್ ಹೇಳಿದ್ದು ಅಂದ್ರೆ ಇದ್ರ ಜೊತೆ ಇನ್ನೂ ಏನಾದ್ರೂ ಇದ್ರೆ ಹೇಳು, ಅದನ್ನು ರೆಡಿ ಮಾಡ್ಬಿಡ್ತೀನಿ ಮಹಾರಾಣಿ ಅಂತ ಪ್ರೀತಿಯಿಂದ ಹೇಳಿದ್ದು. ಹಾ, ಪ್ರೀತಿಯಿಂದ. ಓ ಹಾಗಾ, ನನಗೆ ಗೊತ್ತು ಅದಕ್ಕೆ ನೀವಿಬ್ರು ನನ್ನನ್ನು ಎಷ್ಟು ಪ್ರೀತಿ ಮಾಡ್ತೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಅದರಲ್ಲೂ ನಾನಿಲ್ಲಿಗೆ ಪದೇ ಪದೇ ಬರೋಕ್ಕಾಗಲ್ಲ, ತುಂಬ ಅಪರೂಪಕ್ಕೆ ಬರ್ತೀನಲ್ವಾ, ಅದಕ್ಕೆ ನೀವಿಬ್ರು ನನ್ನನ್ನು ತುಂಬ ಮಿಸ್ ಮಾಡ್ಕೋತೀರಾ. ನಾನಿಲ್ಲಿಗೆ ಬಂದಾಗ ನನಗೆ ಏನು ಮಾಡ್ಕೊಟ್ರೂ ಕಡಿಮೆ ಅನ್ನೋ ಥರ ನೀವು ಫೀಲ್ ಮಾಡ್ತೀರಾ ಅಲ್ವಾ? ಅದಕ್ಕೆ ಇದೇ ನಿಜ ತಾನೇ? <laughs> ಹೌದೌದು, ಪಾಪ ನೀನು ತುಂಬ ಅಪರೂಪಕ್ಕೆ ಇಲ್ಲಿಗೆ ಬರ್ತೀಯ ಅಲ್ಲ. <laughs> ಹೌದೌದು, ನೀನು ಹೇಳಿದ್ದೆ ಕರೆಕ್ಟ್. ಅದಕ್ಕೆ ನೀವೇನು ಬೇಜಾರು ಮಾಡ್ಕೋಬೇಡಿ, ಇನ್ಮೇಲೆ ನಾನು ಅವಾಗವಾಗ ಬರ್ತಾನೆ ಇರ್ತೀನಿ, ಸರಿನಾ? ನಿಮಗೆ ಖುಷಿನಾ? ಈಗ ಬರ್ತಾ ಇರೋದೇ ಪದೇ ಪದೇ, ಇದ್ರಿಗಿಂತನೂ ಪದೇ ಪದೇ ಬರ್ತೀಯಾ? ಓ ಅದಕ್ಕೆ ಲೇಟ್ ಆಗ್ತಾ ಇದೆ, ನನ್ನ ಫ್ರೆಂಡ್ಸ್ ಇನ್ನೇನು ಬರ್ತಾರೆ, ಬೇಗ ಬೇಗ ನನ್ನ ರೂಮ್ ಕ್ಲೀನ್ ಮಾಡಿ ಸ್ನ್ಯಾಕ್ಸು ಜ್ಯೂಸ್ ಎಲ್ಲ ರೆಡಿ ಮಾಡಿ ಆಯಿತಾ? ಏನು ಮಾಡೋದಕ್ಕೆ, ನಾನು ನಿಮಗೆ ಸ್ವಲ್ಪ ಈ ಕೆಲಸದಲ್ಲೆಲ್ಲ ಹೆಲ್ಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಈಗಷ್ಟೇ ನೇಲ್ ಪಾಲಿಶ್ ಹಚ್ಕೊಂಡು ಬನ್ನ, ಅದಕ್ಕೆ ಈಗೇನಾದರೂ ಅಡುಗೆ ಕೆಲಸ ಇದೆಲ್ಲ ಮಾಡಿದೆ ಅಂದರೆ ಎಲ್ಲ ವೇಸ್ಟ್ ಆಗಿಬಿಡುತ್ತೆ. ಅಯ್ಯೋ ಪರವಾಗಿಲ್ಲ ಬಿಡು ನಂದಿನಿ, ನಾವೇ ಮಾಡ್ಕೋತೀವಿ, ನೀನು ಹೋಗಮ್ಮ, ಆರಾಮಾಗಿ ಕೂತ್ಕೋ ಹೋಗು. ಸೋ ಸ್ವೀಟ್ ಆಫ್ you ಅದಕ್ಕೆ. ಆಹಾಹಾಹಾ, ಮಳ್ಳಿ ನಾಟಕ ನೋಡಿದ್ಯಾ ಅವಳ್ದು? ನಮಗೆ ಕೆಲಸದಲ್ಲಿ ಸಹಾಯ ಮಾಡ್ತಿದ್ಲಂತೆ, ಆದ್ರೆ ಅದೇನೋ ಉಗುರು ಬಣ್ಣ ಹಚ್ಕೊಂಡಿದ್ದಾಳಂತೆ, ಅದಕ್ಕೆ ಮಾಡೋಕ್ಕಾಗ್ತಾ ಇಲ್ಲಂತೆ. ಹೌದಕ್ಕ, ಅವಳು ಹೇಳದ್ ನೋಡಿದ್ರೆ ಇಲ್ಲಿ ಬಂದಾಗ್ಲೆಲ್ಲ ನಮಗೆ ಕೆಲಸದಲ್ಲಿ ಅದೆಷ್ಟು ಸಹಾಯ ಮಾಡ್ತಿದ್ಲು ಅನ್ಬೇಕು, ಆ ಥರ ಹೇಳ್ತಾಳೆ. ಮದುವೆಗೂ ಮೊದಲು ಆ ಕಡೆಯಿಂದ ಕಡ್ಡಿ ಎತ್ತಿ ಈ ಕಡೆ ಇಡ್ತಾ ಇರ್ಲಿಲ್ಲ, ಮದುವೆ ಆದ್ಮೇಲೂ ಅಷ್ಟೇ. ಇನ್ ಗಂಡನ್ ಮನೇಲಿ ಅದಿನ್ನೇನ್ ಮನೆ ಕೆಲಸ ಮಾಡಿ ದಬ್ಬ ಹಾಕ್ತಾಳೋ ಆ ದೇವ್ರಿಗೆ ಗೊತ್ತು. ಅಕ್ಕ, ಇವಳು ನೋಡಿದ್ರೆ ಅವಳು ಗಂಡನ್ ಮನೇಲಿ ಏನಾದ್ರೂ ಕೆಲಸ ಮಾಡ್ತಾಳೆ ಅಂತ ನಿನಗೆ ಅನ್ಸುತ್ತಾ? ಅದೆಲ್ಲ ಬಿಡು ಕೀರ್ತಿ, ನಾನೇನು ಯೋಚನೆ ಮಾಡ್ತಾ ಇದ್ದೀನಿ ಅಂದ್ರೆ, ಇವಳು ಈ ತರ ಮೂರ್ ಮೂರ್ ದಿನಕ್ಕೂ ತವ್ರ ಮನೆಗೆ ಬರ್ತಾಳಲ್ಲ, ಇವಳು ಈ ತರ ಬರಕ್ಕೆ ಅವಳ ಅತ್ತೆನಾದ್ರೂ ಹೇಗ್ ಬಿಡ್ತಾರೆ ಅಂತ ಅದೇ ನನಗೆ ಕಾಡ್ತಾ ಇದೆ. ಹೌದಕ್ಕ, ನೀನ್ ಸರಿಯಾಗೇ ಹೇಳ್ತಾ ಇದೀಯ. ಅದೇ ನಮ್ಮತ್ತೆ ನೋಡು, ಎಷ್ಟು ಸಮಯ ಆಯ್ತು ನಮಗೆ ಒಂದು ದಿನನೂ ತವ್ರ ಮನೆಗೆ ಹೋಗಕ್ ಬಿಟ್ಟಿಲ್ಲ. ಇವಳಿಗೆ ಇವ್ರತ್ತೆ ಇಷ್ಟು ಸಲ ತವ್ರ ಮನೆಗೆ ಬರಕ್ ಹೇಳ್ಬಿಟ್ಬಿಡ್ತಾರೆ. ಅತ್ತೆ ಮತ್ತೆ ಪ್ರತಿ 15 15 ದಿನಕ್ಕೂ ಒಂದ್ಸಲ ಬರ್ತಾಳೆ, ಬಂದು ನಮ್ ತಲೆ ಮೇಲೆ ಕೂತ್ಕೊಂಡು ಡಾನ್ಸ್ ಮಾಡ್ತಾಳೆ. ಅಕ್ಕ, ನನ್ಗೊಂದು ಒಳ್ಳೆ ಐಡಿಯಾ ಬರ್ತಾ ಇದೆ. ನಾವ್ ಯಾಕೆ ನಂದಿನಿ ಅತ್ತೆಗೆ ಫೋನ್ ಮಾಡಿ ಏನಾದ್ರೂ ಫಿಟ್ಟಿಂಗ್ ಇಟ್ಟು ಅವಳಿಗೆ ಬುದ್ಧಿ ಕಲಿಸ್ಬಾರ್ದು?
ಕೀರ್ತಿ, ಇದೆಲ್ಲ ಯಾಕೆ ಬೇಕು? ಆಮೇಲೆ ಇವೆಲ್ಲ ಮಾಡಿದ್ದು ನಾವೇ ಅಂತ ಅತ್ತೆ ಮತ್ತೆ ನಮ್ಮ ಗಂಡಂದ್ರಿಗೆ ಗೊತ್ತಾಯ್ತು ಅಂದ್ರೆ ನಮ್ಮನ್ನು ಒದ್ದು ಮನೆಯಿಂದ ಆಚೆ ಹಾಕ್ತಾರಷ್ಟೇ. ಅಯ್ಯೋ ಅಕ್ಕ, ಆ ಥರ ಎಲ್ಲ ಏನೂ ಆಗಲ್ಲ. ನಾನೊಂದು ಒಳ್ಳೆ ಐಡಿಯಾ ಮಾಡಿದ್ದೀನಿ, ಅದೇನು ಅಂತ ನಾನು ನಿಮಗೆ ಹೇಳ್ತೀನಿ, ನೀವು ನನ್ನ ಜೊತೆ ಇರಿ ಅಷ್ಟೇ. ಕೀರ್ತಿ ಮಾಡಿರೋ ಪ್ಲಾನ್ ಪ್ರಕಾರ ಒಂದು ಅನ್ನೋನ್ ನಂಬರಲ್ಲಿ ನಂದಿನಿ ಅತ್ತೆಗೆ ಫೋನ್ ಮಾಡ್ತಾಳೆ. ಹಲೋ ಹಲೋ ನಂದಿನಿ, ನಾನು ಸುಧಾ ಮಾತಾಡ್ತಾ ಇದ್ದೀನಿ ಕಣೆ. ಯಾಕೋ ನಿನ್ನ ಮೊಬೈಲ್ಗೆ ಕಾಲ್ ಕನೆಕ್ಟ್ ಆಗ್ತಿರ್ಲಿಲ್ಲ, ಅದಕ್ಕೆ ನಿಮ್ಮ ಮನೆ ಲ್ಯಾಂಡ್ಲೈನಿಗೆ ಕಾಲ್ ಮಾಡಿದೆ. ನೀನು ನಿಮ್ಮತ್ತೆಗೆ ಸ್ಕೂಲಿಗೆ ರಜಾ ಇದೆ ಅಂತ ಹೇಳಿದ್ಯಾ ತಾನೇ? ಏನೇ ಆದ್ರೂ ನಿಮ್ಮತ್ತೆ ತುಂಬಾ ಪಾಪದವರು ಬಿಡು. ನೀನ್ ಪದೇ ಪದೇ ತವ್ರ ಮನೆಗೆ ಯಾಕೆ ಹೋಗ್ತೀಯ ಅಂತ ಅವ್ರಿಗೆ ಏನು ಅರ್ಥನೂ ಆಗಲ್ಲ, ಗೊತ್ತೂ ಆಗಲ್ಲ. ಸರಿ ಸರಿ, ನೆನಪಿದೆ ತಾನೇ, ಇವತ್ತು ಸಾಯಂಕಾಲ ಕಿಟ್ಟಿ ಪಾರ್ಟಿ, ಅಲ್ಲಿ ಮೀಟ್ ಮಾಡೋಣ, ಸಖತ್ತಾಗಿ ಎಂಜಾಯ್ ಮಾಡೋಣ. ನಂದಿನಿ, ಲಾಸ್ಟ್ ಟೈಮ್ ಕಾರ್ಡ್ಸ್ ಆಡ್ಬೇಕಿದ್ರೆ ನೀನು ತುಂಬ ದುಡ್ಡು ಸೋತ್ ಬಿಟ್ಟಿದ್ದೆ ಅಲ್ಲ ಪಾಪ, ಅದಕ್ಕೆ ಈ ಸಲ ಸ್ವಲ್ಪ ಜಾಸ್ತಿನೇ ದುಡ್ಡು ತಂದಿರು, ನೋಡೋಣ ಈ ಸಲನಾದ್ರೂ ನೀನು ಗೆಲ್ಬಹುದು. ಸರಿ ಹಾಗಾದ್ರೆ ನಾನಿನ್ ಫೋನ್ ಇಡ್ತೀನಿ, ಸಾಯಂಕಾಲ ಪಾರ್ಟಿಲಿ ಮೀಟ್ ಆಗೋಣ. ಓಹೋ ನಂದಿನಿ, ಇದನ್ನೆಲ್ಲ ಮಾಡಕ್ಕ ರಜಾ ಬಂದ ತಕ್ಷಣ ಅಲ್ಲಿ ಓಡ್ ಹೋಗೋದು? ಮಾಡ್ತೀನಿ, ಇನ್ಮೇಲೆ ಇದನ್ನೆಲ್ಲ ಅದು ಹೇಗೆ ಮಾಡ್ತಾಳೋ ನಾನು ನೋಡ್ತೀನಿ. ತಕ್ಷಣನೇ ನಂದಿನಿ ಅತ್ತೆ ಸೊಸೆ ತವ್ರ ಮನೆಗೆ ಹೋಗಿ ಅಲ್ಲಿ ಪಾರ್ಟಿ ಮಾಡ್ತಾಳೆ ಅಂತ ತಿಳ್ಕೊಂಡು ಸೀದಾ ಸೊಸೆ ತವ್ರ ಮನೆಗೆ ಬರ್ತಾಳೆ. ನಂದಿನಿ, ಲೇ ನಂದಿನಿ. ಅಕ್ಕ ನೋಡಲ್ಲಿ ನಂದಿನಿ ಅತ್ತೆ ಬಂದೇ ಬಿಟ್ರು. ಈಗ ನೋಡು ಅವಳನ್ನ ಹೆಂಗ್ ಸರಿ ದಾರಿಗೆ ತರ್ತಾರೆ ಅಂತ. ಈಗಿದೆ ಮಜಾ. ಅಕ್ಕ, ಒಂಥರ ನಾವು ಮಾಡಿದ್ದು ಸರಿಯಲ್ಲ ಅಂತ ಅನ್ಸುತ್ತೆ, ಆದ್ರೆ ಏನ್ ಮಾಡೋದು, ದಿನೇ ದಿನೇ ಇವಳ ಕಾಟ ಜಾಸ್ತಿನೇ ಆಗ್ತಾ ಇದೆ. ಸ್ವಲ್ಪನಾದ್ರೂ ನಮ್ಮನ್ನು ಅರ್ಥ ಮಾಡ್ಕೋಬೇಕಲ್ವಾ? ಅದಕ್ಕೆ ಕೋಪ ತಡ್ಕೊಳಕ್ಕಾಗದೆ ಇವತ್ತು ಈ ತರ ಮಾಡಿದ್ದು. ಸರಿ ಸರಿ ನಡಿ, ಬೇಗ ಹೋಗಿ ಅಲ್ಲಿ ಏನ್ ನಡೆಯುತ್ತೋ ನೋಡೋಣ. ಅರೆ ಅತ್ತೆ, ನೀವೇನು ಇದ್ದಕ್ಕಿದ್ದ ಹಾಗೆ ಇಲ್ಲಿ? ಅತ್ತೆ, ನನ್ಗೆ ಸ್ಕೂಲಿಗೆ ರಜಾ ಇದೆ, ನಾನು ತವ್ರ ಮನೆಗೆ ಹೋಗಿ ಒಂದೆರಡು ದಿನ ಆರಾಮಾಗಿ ಇದ್ದು ಬರ್ತೀನಿ ಅಂತ ಹೇಳಿ ಬರ್ತಿದ್ಯಲ್ವಾ? ನನ್ನ ಹತ್ರ ಆ ಥರ ಹೇಳಿ ಬಂದು ಇಲ್ಲಿ ಕಿಟ್ಟಿ ಪಾರ್ಟಿ ಮಾಡ್ತೀಯಾ? ಪದೇ ಪದೇ ಇಲ್ಲಿ ಬಂದು ಕಿಟ್ಟಿ ಪಾರ್ಟಿ ನಡೆಸ್ತೀಯಾ ನೀನು? ಅಯ್ಯೋ ಬೀಗ್ರೆ, ನೀವು ತಿಳ್ಕೊಂಡಿರೋ ಥರ ಎಲ್ಲ ಏನೂ ಇಲ್ಲ. ಪಾಪ ಅವಳು ಇಲ್ಲಿ ಬಂದಾಗ ಅವಳ ಸ್ನೇಹಿತರನ್ನ ಮೀಟ್ ಆಗ್ತಾಳೆ ಅಷ್ಟೇ. ನೀವು ಸುಮ್ಮನೆ ಇರಿ ಬೀಗ್ರೆ, ನೀವೇನು ಮಾತಾಡಬೇಡಿ. ನೀವೇ ನಿಮ್ಮ ಮಗಳನ್ನ ತಲೆ ಮೇಲೆ ಕೂರಿಸ್ಕೊಂಡು ಹಾಳು ಮಾಡಿರೋದು. ನೋಡಿ, ಇನ್ಮೇಲೆ ಇವಳು ತವ್ರ ಮನೆಗೆ ವರ್ಷಕ್ಕೆ ಒಂದ್ಸಲ, ಹೆಚ್ಚಂದ್ರೆ ಎರಡು ಸಲ ಅಷ್ಟೇ ಬರ್ತಾಳೆ. ಬಂದ್ರು ಒಂದೋ ಎರಡು ದಿನ ಅಷ್ಟೇ, ವಾಪಸ್ ಬಂದ್ಬಿಡ್ಬೇಕು. ನಂದಿನಿ, ಏನು ಏನ್ ಹಾಗೆ ಬಾಯಿ ಕರ್ಕೊಂಡು ನೋಡ್ತಾ ಇದ್ಯಾ? ಈಗೇನ್ ನೀನ್ ನನ್ನ ಜೊತೆ ಹೊರಡ್ತೀಯೋ ಇಲ್ಲ ಇನ್ನೂ ಇಲ್ಲೇ ಇದ್ಕೊಂಡು ಕಿಟ್ಟಿ ಪಾರ್ಟಿ ಮಾಡ್ಬೇಕು? ನೀನ್ ಇಲ್ಲಿತ್ಕೊಂಡು ಕಿಟ್ಟಿ ಪಾರ್ಟಿನ ಮಾಡೋದಾದ್ರೆ ಅದನ್ನ ಮಾಡ್ತಾ ಇಲ್ಲೇ ಬಿದ್ದಿರು, ನಮ್ಮ ಮನೆಗೆ ಬರ್ಲೇಬೇಡ. ಇಲ್ಲ ಅತ್ತೆ, ಬರ್ತೀನಿ, ಬಟ್ಟೆ ಪ್ಯಾಕ್ ಮಾಡ್ಕೊಂಡು ಬರ್ತೀನಿ. ಸರಿ, ಬೇಗ ಬಾ.
ಹೋಗ್ ಬರ್ತೀಯಾ Nandini? We really miss you. ಹೌದು ನಂದಿನಿ, ನಮ್ಗಂತೂ ನೀನು ತುಂಬಾ ನೆನಪಾಗ್ತೀಯ. ಇನ್ಮೇಲೆ ಬೇರೆ ನೀನ್ ಪದೇ ಪದೇ ಬರಕ್ಕೂ ಆಗಲ್ಲ. ಸರಿ ಹೋಗ್ಬಾ, ಹುಷಾರಾಯ್ತಾ? ಸರಿ ಅತ್ಗೆ. ನಂದಿನಿ ಹೋಗ್ತಿದ್ದ ಹಾಗೆ ಅಕ್ಷತಾ ಮತ್ತೆ ಕೀರ್ತಿ ಇಬ್ರು ತುಂಬಾನೇ ಸಂತೋಷ ಪಡ್ತಾರೆ. <laughs> ಅಕ್ಕ, ಇನ್ಮೇಲೆ ನೋಡಿ ಒಂದು ದಿನ ನೀವು ಸ್ಕೂಲಿಗೆ ರಜಾ ತಗೊಳಲ್ಲ. ನಾದಿನ ಅತ್ಗೆ ಅಂದ್ರಾಗ್ಲಿ, ಅತ್ಗೆ ಅಂದ್ರೆ ನಾದ್ನಿಯರಾಗ್ಲಿ ಪ್ರೀತಿಸ್ತಾರೆ. ಯಾವಾಗ ಅಂದ್ರೆ ಅವರು ಅದೇ ಥರ ಇದ್ದಾಗ ಮಾತ್ರ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದೆ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.